ಡಿ ಕ್ರಿಯೇಷನ್ ನಿರ್ಮಾಣದ ದೂರ ತೀರ ಯಾನ ಸಿನಿಮಾದ ಬಿಡುಗಡೆ ಪೂರ್ವ ಪ್ರೀಮಿಯರ್ ಶೋ ಧಾರವಾಡದ ಪದ್ಮಾ ಚಿತ್ರಮಂದಿರದಲ್ಲಿ ಯಶಸ್ವಿಯಾಗಿ ನಡೆಯಿತು. ಹೌಸ್ಫುಲ್ ಪ್ರೇಕ್ಷಕರ ಮಧ್ಯೆ ನಡೆದ ಪ್ರೀಮಿಯರ್ ಶೋಗೆ ಮೇಯರ್ ಜ್ಯೋತಿ ಪಾಟೀಲ್ ಚಾಲನೆ ನೀಡಿ ಸಿನಿಮಾ ವೀಕ್ಷಿಸಿದರು. ಸಿನಿಮಾದ ನಿರ್ದೇಶಕ ಮನ್ಸೂರೆ, ನಿರ್ಮಾಪಕ ದೇವರಾಜ್ ಆರ್, ನಾಯಕ ವಿಜಯ್ ಕೃಷ್ಣ, ನಾಯಕಿ ಪ್ರಿಯಾಂಕಾ ಕುಮಾರ್, ನಟರಾದ ಪಿಡಿ ಸತೀಶ್ಚಂದ್ರ, ಕೃಷ್ಣ ಹೆಬ್ಬಾಳ್ ಸೇರಿದಂತೆ ಸಿನಿಮಾದ ತಾರಾ ಬಳಗದವರು ಸಹ ಉಪಸ್ಥಿತರಿದ್ದು ಪ್ರೇಕ್ಷಕರೊಂದಿಗೆ ಸಿನಿಮಾ ವೀಕ್ಷಿಸಿದರು. ಪ್ರೇಮಕತೆಯೊಂದರ ಎಳೆಯಿಟ್ಟುಕೊಂಡು ಸಿನಿಮಾ ಬೆಂಗಳೂರಿನಿಂದ ಆರಂಭಗೊಂಡು ಗೋವಾದಲ್ಲಿ ಕ್ಲೈಮ್ಯಾಕ್ಸ್ ಮೂಲಕ ಅಂತ್ಯಗೊಳ್ಳುತ್ತದೆ. ಬೆಂಗಳೂರಿನಿಂದ ಗೋವಾಗೆ ಹೋಗುವ ಪ್ರವಾಸದ ದೃಶ್ಯಗಳು, ಪ್ರಕೃತಿ ಸೌಂದರ್ಯ, ನದಿ, ಸಮುದ್ರಗಳು ಸಿನಿಮಾದಲ್ಲಿ ಕಣ್ಮನ ಸೆಳೆದವು. ಸಿನಿಮಾ ಪ್ರದರ್ಶನದ ಬಳಿಕ ಪ್ರೇಕ್ಷಕರನ್ನುದ್ದೇಶಿಸಿ ನಿರ್ದೇಶಕ ಮನ್ಸೂರೆ ಮಾತನಾಡಿ, ಪ್ರೀಮಿಯರ್ ಶೋವನ್ನ ಬೆಂಗಳೂರಿನಿಂದ ಹೊರಗೆ ಇದೇ ಮೊದಲ ಸಲ ಮಾಡಿದ್ದೇವೆ. ಮೊದಲ ಸಲ ನಟಿಸಿರುವ ನಟಿಯ ಸಿನಿಮಾಗೆ ಇಷ್ಟೊಂದು ಪ್ರತಿಕ್ರಿಯೆ ಬೇರೆ ಎಲ್ಲಿಯೂ ಸಿಕ್ಕಿಲ್ಲ. ಅಂತಹ ಉತ್ತಮ ಪ್ರತಿಕ್ರಿಯೆ ನಮ್ಮ ಸಿನಿಮಾಗೆ ಧಾರವಾಡದಲ್ಲಿ ಸಿಕ್ಕಿದೆ. ಇಂತಹ ಅಭೂತಪೂರ್ವ ಸ್ಪಂದನೆಗೆ ನಾವು ಚಿರಋಣಿಯಾಗಿದ್ದೇವೆ ಎಂದು ಅಭಿನಂದನೆ ತಿಳಿಸಿದರು.
ಎಲ್ಲರೂ ಖುಷಿಯಾಗಿರೋಣ, ಒಂದು ಖುಷಿಯಾಗಿರುವಂಥ ಒಂದು ಸಮಾಜ ಆಗಲಿ ಅನ್ನೋದು ನಮ್ಮ ಪ್ರೊಡಕ್ಷನ್ ಹೌಸ್ನ ಉದ್ದೇಶ. ಆ ಕಾರಣಕ್ಕೇನೆ ಆ ಥರ ಸೆನ್ಸಿಬಲ್ ಟಾಪಿಕ್ ಇಟ್ಕೊಂಡು ಸಿನಿಮಾ ಮಾಡಿದ್ದೀವಿ. ನಮ್ಮ ಪ್ರಯತ್ನ ಗೆಲ್ಲಬೇಕು ಅಂತಂದ್ರೆ ಅದು ನಿಮ್ಮ ಕೈಯಲ್ಲಿದೆ. Thank you.
ಎಲ್ರಿಗೂ ನಮಸ್ಕಾರ. Thank you, thank you. ತುಂಬಾ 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 thank you. ಎಲ್ಲೋ ಒಂದ್ ಕಡೆ ನನ್ನ ಮೊದಲನೇ ಸಿನಿಮಾ ನಿಮ್ಮೆಲ್ಲರ ಜೊತೆ ಹಂಚ್ಕೊಂಡಿದ್ದೀನಿ. ಒಳ್ಳೆ ಮಜಾ ಕೊಟ್ಟಿದ್ದೀರಾ. ಎಲ್ಲೋ ಒಂದ್ ಕಡೆ ನನಗೆ ಅನ್ನಿಸ್ತಿರೋದು ಏನ್ ಗೊತ್ತಾ? ಬರೋ ಯಾವುದೇ ಸಿನಿಮಾ ಬರ್ಲಿ, ನಾನು ಅದು ಪ್ರಿಪೇರ್ ಆಗಿದ್ದೀನಿ. ಅದಕ್ಕೆ ತುಂಬಾ ದೊಡ್ಡ thank you ಹೇಳ್ಬೇಕಾಗಿರೋದು ನಾನು ನಿಮ್ಗಳಿಗೆ. ಸಿನಿಮಾ ಇಷ್ಟ ಆಗಿದ್ರೆ ಎಲ್ಲರ ಹತ್ರನೂ ಶೇರ್ ಮಾಡಿ. ಇನ್ನಷ್ಟು ನಮ್ಮ ಎಲ್ಲರ ಕಥೆನೂ ಹೇಳ್ಕೊಳ್ಳೋಣ, ಒಟ್ಟಿಗೆ ಎಂಜಾಯ್ ಮಾಡೋಣ, ನಗೋಣ, ಅಳೋಣ, ಕತೆಗಳು ಹೇಳೋಣ. Thank you.
ನಮಸ್ತೆ ಧಾರವಾಡ. ತುಂಬಾ ಖುಷಿ ಆಗ್ತದೆ. ಮೊದಲನೇ ಸಲ ನಾನು ಇಲ್ಲಿಗೆ ಬಂದಿರೋದು. ಇಷ್ಟು ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತೀರಾ ಸ್ಟಾರ್ಟಿಂಗ್ ಇಂದ ಅಂತ ನಾನು ಅನ್ಕೊಂಡೇ ಇರ್ಲಿಲ್ಲ. ನಿಮ್ ಜೊತೆ ಕೂತು ನಾನು ಸಿನಿಮಾ ನೋಡಿದ್ದು ನನಗೆ ಇನ್ನೂ ಖುಷಿ ಆಗಿದೆ. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಜುಲೈ 11ನೇ ತಾರೀಕು ಥಿಯೇಟರ್ ರಿಲೀಸ್.
ಆಗುತ್ತೆ ಮತ್ತೆ, ಅಂದ್ರೆ ಅಫಿಷಿಯಲಿ ರಿಲೀಸ್ ಆಗುತ್ತೆ. ಅವಾಗ ಮತ್ತೆ ಹೋಗಿ ನೋಡಿ. ನಿಮ್ಗೆ ಇಷ್ಟ ಆದ್ರೆ ನಿಮ್ ಫ್ರೆಂಡ್ಸ್, ಫ್ಯಾಮಿಲಿ ಎಲ್ರಿಗೂ ಶೇರ್ ಮಾಡಿ. ನಿಮ್ ಪ್ರೀತಿ ನಮಗೆ ತುಂಬಾ ಮುಖ್ಯ. ಹೀಗೆ ಪ್ರೀತಿ ತೋರಿಸ್ತಾ ಇರ್ತೀರಲ್ವಾ? Thank you so much.
Rumi ಹೇಳಿದ್ನಲ್ಲ, "A woman is a mystery to guide a wise and open man." ಆ ವೈಸ್ ಮ್ಯಾನ್ ನಾನೇ.